ಇವತ್ತು ನಾವು ಒಂದು ಬಹುಮುಖ್ಯವಾದ ಒಂದು ಬ್ಯಾಲೆನ್ಸ್ ಬಗ್ಗೆ ಮಾತಾಡೋಣ. ನಾವು ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂತ ಕೇಳಿರ್ತೀವಿ ಅಥವಾ ಲೈಫ್ ಬ್ಯಾಲೆನ್ಸ್ ಅಂತ ಕೇಳಿರ್ತೀವಿ. ಇದು ಯಾಕೆ ತುಂಬಾ ಮುಖ್ಯ ಆಗುತ್ತೆ ಅಂದ್ರೆ, ನಮ್ಮ ಮಾನಸಿಕ ಆರೋಗ್ಯ ನಾರ್ಮಲ್ ಆಗಿರ್ಬೇಕಂದ್ರೆ ಈ ಒಂದು ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಇದು ಬ್ಯಾಲೆನ್ಸ್ ಅಂದ್ರೆ ಏನು? ನಮ್ಮ ಜೀವನದಲ್ಲಿ ಯಾವುದೇ ಒಂದು ನಾವೊಂದು ಆಕ್ಟಿವಿಟಿನ ತಗೊಂಡ್ರೆ ಅದನ್ನ ಮೂರು ಭಾಗವಾಗಿ ವಿಂಗಡಣೆ ಮಾಡ್ಬೋದು. ಒಂದು ಪರ್ಸನಲ್ ಲೈಫ್ ಅಂತ ಕರಿತೀವಿ, ನಮ್ಮ ಫ್ಯಾಮಿಲಿ ಅಥವಾ ನಮ್ಮ ಜೊತೆ ನಮಗಿರುವ ಸಂಬಂಧ, ಅದನ್ನ ಪರ್ಸನಲ್ ಲೈಫ್ ಅಂತ ಕರಿತೀವಿ. ಎರಡನೇದು ಸೋಷಿಯಲ್ ಲೈಫ್ ಅಂತ ಕರಿತೀವಿ, ನಮ್ಮ ಫ್ರೆಂಡ್ಸ್ ಇರ್ಬೋದು ಅಥವಾ ಹೊರಗಡೆ ಹೋಗಿ ಬೆರೆಯುವಂಥವ್ರ ಜೊತೆ ಇರ್ಬೋದು, ಅದು ಸೋಷಿಯಲ್ ಲೈಫ್. ಮೂರನೇದು ನಮ್ಮ ಪ್ರೊಫೆಷನಲ್ ಲೈಫ್ ಅಥವಾ ಮಕ್ಕಳಲ್ಲಿ ಚಿಕ್ಕವರಲ್ಲಿ ಅದು ನಮ್ಮ ಅಕಾಡೆಮಿಕ್ ಲೈಫ್ ಆಗಬಹುದು. ಸೊ ಈ ಮೂರೂ ಕೂಡ ಒಂದು ಬ್ಯಾಲೆನ್ಸ್ ಅಲ್ಲಿ ಇದ್ದಾಗ ಮಾತ್ರ ನಮ್ಮ ಜೀವನದಲ್ಲಿ ಸ್ಟ್ರೆಸ್ ಸಿಚುವೇಶನ್ ಬರದೇ ಇರೋ ರೀತಿ, ಹಾಗೇನೆ ಒಂದು ಮಾನಸಿಕವಾದ ಒಂದು ಬ್ಯಾಲೆನ್ಸ್ ಅಥವಾ ಒಂದು ಸ್ಟೆಬಿಲಿಟಿ ಅಂತ ಏನ್ ಕರಿತೀವಿ ಅದಿರ್ಲಿಕ್ಕೆ ಸಾಧ್ಯ. ಇದು ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ಎಲ್ಲೋ ಒಂದು ಕಡೆ ಒಂದು ಭಾಗದಲ್ಲಿ ಪ್ರಾಬ್ಲಮ್ ಆದಾಗ ಇನ್ನೊಂದು ಭಾಗವನ್ನು ಉಪಯೋಗಿಸ್ಕೊಂಡು ನಾವು ರಿಕವರ್ ಆಗ್ಬೋದು. ಉದಾಹರಣೆಗೆ ಫ್ಯಾಮಿಲಿಯಲ್ಲಿ ಏನೋ ಇಶ್ಯೂ ಆಯ್ತು ಅಂದಾಗ ಫ್ರೆಂಡ್ಸ್ಗಳ ಜೊತೆ ನಾವು ಶೇರ್ ಮಾಡ್ಕೊಂಡಾಗ ಮನಸ್ಸಿಗೆ ಕೂಡ ಒಂದು ರೀತಿ ಹಗುರ ಆಗತ್ತೆ. ಅದರಿಂದ ಮಾನಸಿಕವಾಗಿ ಸ್ಟ್ರೆಸ್ ಆಗುವಂಥದ್ದು, ಒತ್ತಡ ಬರುವಂಥದ್ದು ಕಮ್ಮಿ ಆಗತ್ತೆ. ಇಲ್ಲ ಫ್ರೆಂಡ್ಸ್ಗಳಲ್ಲಿ ಏನಾದ್ರೂ ಪ್ರಾಬ್ಲಮ್ ಆಯ್ತಂದ್ರೆ ಫ್ಯಾಮಿಲಿಯಲ್ಲಿ ಡಿಸ್ಕಸ್ ಮಾಡಿ ರಿಲ್ಯಾಕ್ಸ್ ಆಗುವಂಥದ್ದು, ಅಥವಾ ಕೆಲಸದಲ್ಲಿ ತೊಂದರೆ ಆಯ್ತಂದ್ರೆ ಅಥವಾ ಫ್ಯಾಮಿಲಿ ಅಥವಾ ಸೋಷಿಯಲ್ ಲೈಫಲ್ಲಿ ರಿಲ್ಯಾಕ್ಸ್ ಆಗುವಂಥದ್ದು. ಇದರಿಂದ ನಮ್ಮ ಓವರ್ ಆಲ್ ದೈಹಿಕ ಮತ್ತೆ ಮಾನಸಿಕ ಆರೋಗ್ಯ ಎರಡೂ ಕೂಡ ಇಂಪ್ರೂವ್ ಆಗತ್ತೆ. ಕೆಲವು ಸಲ ನಾವ್ ಏನ್ ಮಾಡ್ತೀವಿ ಅಂದ್ರೆ, ಈ ಒಂದು ಆ ಈ ಪ್ರೆಷರ್ ಅಲ್ಲಿ, ವರ್ಕ್ ಪ್ರೆಷರ್ ಅಲ್ಲಿ ಇರ್ಬೋದು ಅಥವಾ ಫ್ಯಾಮಿಲಿ ಪ್ರೆಷರ್ ಅಲ್ಲಿ ಇರ್ಬೋದು, ಇದು ತುಂಬಾ ಒಂದು ಒತ್ತಡನ ತಗೊಂಡು ನಾವು ಒಂದಕ್ಕೆ ತುಂಬಾ ಗಮನ ಕೊಟ್ಬಿಡ್ತೀವಿ. ಕೆಲಸದಲ್ಲಿ ತುಂಬಾ ಬೆಳಗ್ಗೆಯಿಂದ ರಾತ್ರಿವರೆಗೆ ಕೆಲಸ ಮಾಡೋದು, ಫ್ಯಾಮಿಲಿಗೆ ಟೈಮ್ ಕೊಡದೆ ಅಂತಿರೋದು, ಫ್ರೆಂಡ್ಸ್ಗಳ ಜೊತೆ ಹೋಗದೆ ಇರುವಂಥದ್ದು, ಶನಿವಾರ ಭಾನುವಾರ ಕೂಡ ಕೆಲಸ ಮಾಡುವಂಥದ್ದು, ಈ ತರ ಆದಾಗ ಏನಾಗುತ್ತೆ, stress over a period of time build ಆಗಿ ಅದು ದೇಹಕ್ಕೆ ಮತ್ತೆ ಮನಸ್ಸಿಗೆ ಎರಡೂ ಕೂಡ ತೊಂದರೆ ಆಗತ್ತೆ. ಕೆಲವರಿಗೆ ಡಯಾಬಿಟಿಸ್ ಇಲ್ದಿರೋರಿಗೆ ಡಯಾಬಿಟಿಸ್ ಬರ್ಬೋದು, ಹೈಪರ್ ಟೆನ್ಷನ್ ಬರಬಹುದು, ಅಥವಾ ಇದ್ದವರಿಗೆ ಅದು ಕಂಟ್ರೋಲ್ ಅಲ್ಲಿ ಆಗದೆ ಇರುವಂಥದ್ದು. ಸೊ ಈ ವಿಚಾರದಲ್ಲಿ ಕೆಲವು ಸಲ ನಾವೇನ್ ಅನ್ಕೊಳ್ತೀವಿ, ಒಂದ್ ನಲವತ್ತೈವತ್ತು ವರ್ಷದವರೆಗೆ ಚೆನ್ನಾಗಿ ಕೆಲಸ ಮಾಡ್ಬಿಡೋಣ, ಆಮೇಲೆ ರಿಲ್ಯಾಕ್ಸೇಷನ್ ಮಾಡೋದು ಇದ್ದೇ ಇರತ್ತೆ, ಆಮೇಲೆ ಸುಮ್ಮನಾಗೋದು ಇದ್ದೇ ಇರತ್ತೆ ಅಂತ. ದಯವಿಟ್ಟು ಆ ಥರ ಮಾಡೋದು ಬಹಳ ತಪ್ಪು. ಯಾಕೆಂದ್ರೆ ನಮ್ಮ ಆರೋಗ್ಯನ ನಾವು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾರ್ಮಲೈಸ್ ಮಾಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಇದರಿಂದ ನಮ್ಮ ಮಾನಸಿಕ ಆರೋಗ್ಯ ಸ್ಟೆಬಿಲಿಟಿ ಬರುತ್ತೆ. ಅದೇ ರೀತಿ ನಾವು ಇಂಟ್ರಾಕ್ಟ್ ಮಾಡುವಂತ ಬೇರೆ ಜನಗಳ ಜೊತೆ, ಫ್ಯಾಮಿಲಿ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಅಥವಾ ವರ್ಕಲ್ಲಿ ನಮ್ಮ ಕಲೀಗ್ಸ್ ಇರ್ಬೋದು, ಅವರಿಗೂ ಕೂಡ ನಾವು ಒಂದು ರೀತಿಯ ಪ್ಲೆಸೆಂಟ್ ವ್ಯಕ್ತಿ, ಇವರ ಜೊತೆ ಇಂಟ್ರಾಕ್ಟ್ ಮಾಡ್ಬೋದು, ಇವರು ನಮಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಬರುತ್ತೆ.
ಕೆಲವು ಸಲ ಒಂದೇನೋ ಆಗುತ್ತೆ, ಈ ಬ್ಯಾಲೆನ್ಸ್ ಇಲ್ಲ ಅಂದಾಗ ಅನಾವಶ್ಯಕವಾಗಿ ಮೂಡ್ ಫ್ಲಕ್ಚುಯೇಷನ್ ಆಗುವಂಥದ್ದು, ನಿದ್ರೆ ತಪ್ಪುವಂಥದ್ದು, ಈ ತರ ಆದಾಗ ಫ್ರಸ್ಟ್ರೇಷನ್ ಕ್ರಿಯೇಟ್ ಆಗುತ್ತೆ. ಫ್ರಸ್ಟ್ರೇಷನ್ ಕ್ರಿಯೇಟ್ ಆದಾಗ ನಮ್ಮ ಬಿಹೇವಿಯರ್ ಅಥವಾ ನಮ್ಮ ಒಂದು ಏನು ಎಕ್ಸ್ಪ್ರೆಷನ್ ಮಾಡುವಂತ ಒಂದು ಪರಿಸ್ಥಿತಿ ಇರುತ್ತೆ, ಅದು ಕೂಡ ಅಬ್ನಾರ್ಮಲ್ ಆಗುತ್ತೆ. ಇದಾದ ತಕ್ಷಣ ನಾವು ಎಷ್ಟು ಒಳ್ಳೆ ವ್ಯಕ್ತಿಗಳಾಗಿ ಬಿಹೇವ್ ಮಾಡ್ಬೇಕಂತ ಅನ್ಸಿದ್ರು ಕೂಡ ಒಳ್ಳೆ ವ್ಯಕ್ತಿಗಳಾಗಿ ನಾವು ಕಾಣಿಸೋದಿಲ್ಲ, ಯಾಕೆಂದ್ರೆ ನಮ್ಗೆ ಅದನ್ನ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ಸೊ ಇದರಿಂದ ನಾವ್ ಎಲ್ಲರೂ ಯಾವಾಗ್ಲೂ ಒಂದು ಸಲ ಸುಮ್ಮನೆ ಕೂತ್ಕೊಂಡು ನನ್ನಲ್ಲಿ ಬ್ಯಾಲೆನ್ಸ್ ಇದೆಯಾ, ನಾನು ಎಲ್ಲದಕ್ಕೂ ಒಂದು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀನಾ, ಎಲ್ಲದ್ರ ಕಡೆ ಗಮನ ಕೊಡ್ತಾ ಇದ್ದೀನಾ ಅನ್ನೋದನ್ನ ನಾವು ವಿಚಾರ ಮಾಡಿದ್ರೆ ನಮ್ಗೆ ಗೊತ್ತಾಗತ್ತೆ. ಆ ಥರ ಇಲ್ಲ ಅಂದಾಗ ಆ ಒಂದು ಸೋಷಿಯಲ್ ಲೈಫನ್ನ ಕ್ರಿಯೇಟ್ ಮಾಡ್ಕೊಳ್ಳುವಂಥದ್ದು, ಪ್ರೊಫೆಷನಲ್ ಲೈಫ್ಗೆ ಎಷ್ಟು ಬೇಕೋ ಅಷ್ಟಷ್ಟೇ ಇಂಪಾರ್ಟೆನ್ಸ್ ಕೊಟ್ಟು ಬೇರೆ ಒಂದು ಅಟೆನ್ಷನ್ ಅನ್ನ ಪರ್ಸನಲ್ ಲೈಫ್ ಮತ್ತೆ ಸೋಷಿಯಲ್ ಲೈಫ್ ಕೊಡೋದು ಬಹಳ ಬಹಳ ಇಂಪಾರ್ಟೆಂಟ್. ಅದರಿಂದ ಲಾಂಗ್ ಟರ್ಮ್ ಅಲ್ಲಿ ತುಂಬಾ ಸಹಾಯ ಆಗುತ್ತೆ. ಒಂದು ಉದಾಹರಣೆ ಕೊಡ್ಬೇಕಂದ್ರೆ, ನಾವು ನಾವು ಎದ್ದಾಗ್ಲಿಂದ ಪುನಃ ಮನೆಗೆ ಹೋಗುವವರೆಗೆ ನಮ್ಮ ಬಹು ಮುಖ್ಯವಾದ ಟೈಮನ್ನ ನಾವು ನಮ್ಮ ಕೆಲಸದಲ್ಲಿ ತೊಡಸ್ಕೊಳ್ತೀವಿ. ಕೆಲವು ಸಲ ನಾವು ಎಷ್ಟು ತೊಡಗಿಸ್ಕೊಳ್ತೀವಿ ಅಂದ್ರೆ ಅಗತ್ಯಕ್ಕಿಂತ ಹೆಚ್ಚಾದ ಇಂಪಾರ್ಟೆನ್ಸ್ ಕೆಲಸಕ್ಕೆ ಕೊಡುವಂಥದ್ದು. ನಾವು ಇಂಪಾರ್ಟೆನ್ಸ್ ಕೊಟ್ಟ ತಕ್ಷಣ ಅದರ ಎಕ್ಸ್ಪೆಕ್ಟೇಷನ್ ಕೂಡ ಜಾಸ್ತಿ ಆಗ್ಬಿಡತ್ತೆ. ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆದ ತಕ್ಷಣ ಆ ಕೆಲಸ ನಮ್ಮ ಎಕ್ಸ್ಪೆಕ್ಟೇಷನ್ ನ ಫುಲ್ಫಿಲ್ ಮಾಡದೇ ಇರ್ಬೋದು. ಆ ಫುಲ್ಫಿಲ್ ಮಾಡದೇ ಇರೋ ತಕ್ಷಣ ಇಷ್ಟನ್ನೆಲ್ಲ ನಾನು ಮಾಡ್ತಾ ಇದ್ದೀನಿ, ಇದರಿಂದ ನನಗೆ ಸರಿಯಾದ ಒಂದು ರಿಟರ್ನ್ಸ್ ಬರ್ತಿಲ್ಲ ಅಂತ ಅದು ಫ್ರಸ್ಟ್ರೇಷನ್ ಕ್ರಿಯೇಟ್ ಆಗತ್ತೆ. ಆ ಫ್ರಸ್ಟ್ರೇಷನ್ ಕ್ರಿಯೇಟ್ ಆದ ತಕ್ಷಣ ಮಾನಸಿಕವಾಗಿ ನಾವು ಕುಗ್ಗಿ ಅದನ್ನ ನಾವು ನಮ್ಮ ಕೊಲೀಗ್ಸ್ ಇರ್ಬೋದು ಅಥವಾ ನಮ್ಮ ಮ್ಯಾನೇಜರ್ಸ್ ಇರ್ಬೋದು ಅಥವಾ ಹೈಯರ್ ಇವ್ರು ಇರ್ಬೋದು, ಅವ್ರಿಗೆ ನಾನು ಏನ್ ಮಾಡಿದ್ರು ಉಪಯೋಗ ಆಗ್ತಿಲ್ಲ ಅಂತ ಒಂದು ಹೇಳುವಂಥದ್ದು. ಮನೆಗೆ ಬಂದ್ಮೇಲೆ ಅದೇ ಒಂದನ್ನ ನಾವು ಏನೇ ನಾವು ಹೇಳಿದ್ರು ಕೆಲಸನ ಮನೆಗೆ ತಗೊಂಡು ಹೋಗ್ಬೇಡಿ, ಮನೆಯನ್ನ ಕೆಲಸಕ್ಕೆ ತರಬೇಡಿ ಅಂತ ಹೇಳಿದ್ರು ಕೂಡ ಒಂದು ರೀತಿ ಓವರ್ಲ್ಯಾಪ್ ಆಗೇ ಆಗತ್ತೆ. ಆ ಓವರ್ಲ್ಯಾಪ್ ಆದ ತಕ್ಷಣ ಮನೆಯಲ್ಲಿ ಕೂಡ ನಾವು ಆ ಸ್ಟ್ರೆಸ್ ಅನ್ನ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಸೊ ಅದರಿಂದ ವೈವಾಹಿಕ ಜೀವನದಕ್ಕೆ ತೊಂದರೆ ಆಗುವಂಥದ್ದು, ಅಥವಾ ಚಿಕ್ಕ ಮಕ್ಕಳಿದ್ದಾಗ ಚಿಕ್ಕ ಮಕ್ಕಳಿಗೆ ಪೇರೆಂಟ್ ಟೈಮ್ ಅಂತ ಏನ್ ಕರಿತೀವಿ, ಆ ಪೇರೆಂಟ್ ಟೈಮ್ ಕೊಡುವಂಥದ್ದು ಕೂಡ ಬಹಳ ಇಂಪಾರ್ಟೆಂಟ್. ಯಾವಾಗ ನಾವು ಅಗತ್ಯಕ್ಕಿಂತ ಹೆಚ್ಚು ಸಮಯನ ನಾವು ಕೆಲಸದಲ್ಲಿ ಅಥವಾ ಸೋಷಿಯಲ್ ಲೈಫಲ್ಲಿ ತೊಡಸ್ಕೊಳ್ತೀವಿ, ನಮ್ಮ ಪರ್ಸನಲ್ ಲೈಫ್ಗೆ ಕಾಂಪ್ರಮೈಸ್ ಮಾಡ್ಕೊಂಡ್ಬಿಡ್ತೀವಿ. ಪರ್ಸನಲ್ ಲೈಫ್ ಕಾಂಪ್ರಮೈಸ್ ಆದ ತಕ್ಷಣ ಲಾಂಗ್ ಟರ್ಮ್ ಅಲ್ಲಿ ಸಂಬಂಧಗಳಲ್ಲಿ ತೊಂದರೆ ಆಗ್ಬೋದು, ಅಥವಾ ಮಕ್ಕಳಲ್ಲಿ ತಂದೆ ತಾಯಿ ನಮಗೆ ಸಮಯ ಕೊಟ್ಟಿಲ್ಲ ಅಂತ ಒಂದು ಭಾವನೆ ಮುಂದೆ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಅದು ಒಂದು ಬಾಂಡಿಂಗ್ ಅಲ್ಲಿ ಇಂಪೇರ್ ಆಗತ್ತೆ. ಸೊ ಅದರಿಂದ ಈ ಒಂದು ಬ್ಯಾಲೆನ್ಸ್ ಅನ್ನ ಇನ್ಫ್ಯಾಕ್ಟ್ ಎಲ್ಲರೂ ವಾರಕ್ಕೆ ಒಂದ್ಸಲ ಅಥವಾ ತಿಂಗಳಿಗೆ ಒಂದ್ಸಲ ಕೂತ್ಕೊಂಡು ನಾನು ಈ ಕಳೆದ ಒಂದು ತಿಂಗಳಲ್ಲಿ ನನಗೋಸ್ಕರ ಎಷ್ಟು ಸಮಯ ಸ್ಪೆಂಡ್ ಮಾಡಿದ್ದೀನಿ, ಫ್ಯಾಮಿಲಿಗೋಸ್ಕರ ಎಷ್ಟು ಸಮಯನ ನಾನು ಸ್ಪೆಂಡ್ ಮಾಡಿದ್ದೀನಿ, ಅಥವಾ ಸೋಷಿಯಲ್ ಲೈಫಲ್ಲಿ ಎಷ್ಟು ಸಮಯ ಕೊಟ್ಟಿದ್ದೀನಿ, ಕೆಲಸದಲ್ಲಿ ಎಷ್ಟು ಕೆಲಸ ಕೊಟ್ಟು ಸಮಯ ಕೊಟ್ಟಿದ್ದೀನಿ, ಇದನ್ನ ನಾವು ಒಂದು ರೀತಿ ರಿವ್ಯೂ, ಹೇಗೆ ನಾವು ಫೈನಾನ್ಷಿಯಲ್ ರಿವ್ಯೂ ಅಂತ ಕರಿತೀವಿ, ನಮ್ಮ ಟೈಮಿನ ರಿವ್ಯೂವನ್ನು ನಾವು ಮಾಡಿದಾಗ ನಮಗೆ ಅದನ್ನ ಒಂದು ಅರಿವಾಗತ್ತೆ. ಆ ಅರಿವಾದಾಗ ಅದನ್ನ ಸ್ವಲ್ಪ ಟ್ವೀಕ್ ಮಾಡ್ಕೋಬೇಕು ಅಥವಾ ಸ್ವಲ್ಪ ಚೇಂಜ್ ಮಾಡ್ಕೊಂಡಾಗ ಪುನಃ ನಾವು ಬ್ಯಾಲೆನ್ಸ್ ಅನ್ನ ಪಡ್ಕೊಳ್ಳೋಕೆ ಸರಿ ಹೋಗುತ್ತೆ. ಕೆಲವು ಸಲ ಅದಾಗಿಲ್ಲ ಅಂದಾಗ ರಿವರ್ಸಿಬಲ್ ಡ್ಯಾಮೇಜ್ ಆದ್ರೆ ಅದನ್ನ ಸರಿ ಮಾಡ್ಕೋಬಹುದು. ಇರ್ರಿವರ್ಸಿಬಲ್ ಡ್ಯಾಮೇಜ್, ಸ್ಟ್ರೆಸ್ ಇಂದ ಆಗುವಂತ ಬೇರೆ ಬೇರೆ ದೇಹಕ್ಕಾಗುವಂತ ತೊಂದರೆಗಳಾದಾಗ ಅದು ಕಾಂಪ್ಲಿಕೇಶನ್ ಸಿಚುವೇಶನ್ ಆಗ್ಬಿಡತ್ತೆ. ಸೊ ಅದರಿಂದ ಬ್ಯಾಲೆನ್ಸ್ ಅನ್ನೋದು ತುಂಬಾ ಮುಖ್ಯ, ಎಲ್ಲರೂ ಫಾಲೋ ಮಾಡೋದು ಬಹಳ ಬಹಳ ಮುಖ್ಯ.